ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಷ್ಮೇಶ್ವರ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಕಾಕೋರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು ಮಕ್ಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಬಸವನಗೌಡ ಪಾಟೀಲ್ ರೀ.
ಬಸವನಗೌಡ ಪಾಟೀಲ್ ಅವರ. ಯಾವ್ರ ಕಾಕ ನಿಮ್ದು?
ನಮ್ದು ಹೊನ್ನಿಕಪ್ಪ ರೀ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಹೋರಿ.
ಈ ಜೋಡಿ ಏನ್ ಹೇಳ್ತೀರಿ ವ್ಯಾಪಾರ?
1.87 ರೀ.
1,80,000. ಈ ಜಾತ್ರೆಗೆ ಏನ್ ಬರ್ತಾವ್ರಿ?
ಇವು ಪಕ್ಕ ಜಾತಿನ ಬರ್ತವೆ.
ಮೂಡ್ಲನ? ಅಲ್ಲಾಗೇನವ್ರಣ್ಣ?
ಎಲ್ಲ ಕಡೆಲ್ಲ ಸಾಮಾಗ್ಯಾವ.
ಕಡೆಯಲ್ಲಿ ಸವಾ ಮಾಡ್ಯಾವ. ಹುಡುಗಿ ಹೆಂಗದವ್ರಿ ಗಳಕ?
ಬೆಳಕ್ ನೀವು ಎಲ್ಲಾರ ಹುಡ್ಕೊಂಬರ್ರಿ.
ಹೆಂಗಾರ ಹುಡ್ಕದಂದ್ರೆ ಖಾತ್ರಿ ಅದಾವ ಅಂದ್ರ
ಅದ್ರಾಗ ಏನಾರ ಕೋಟ ಬಂದ್ರೆ ನಾವು ಇದು ಮಾಡ್ತೀವಿ, ವಾಪಸ್ ವಾಪಸ್ ಮಾಡ್ತೀವಿ.
ಹಂಗ ಏನಾರ ಇದ್ ಬಂದ್ರೆ ವಾಪಸ್ ಮಾಡಿ ಕೊಡ್ತೀರಾ? ಓಕೆ ಫ್ರೆಂಡ್ಸ್, ಎಲ್ಲ ಖಾತ್ರಿ ಹೇಳ್ತಾರ ನೋಡಿ.
ಖಾತ್ರಿ ರೀ.
ರೈತರ ಎತ್ತುಗಳು ಇವು. 1,80,000 ರೀ.
80,000.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ರೂಢಿ ಅದಾವ್ರಿ?
ಎರಡು ಕಡೆಯಿಂದ ಬರ್ತವೆ.
ಎರಡು ಕಡೆ ಬರ್ತಾವ.
ಎರಡು ಕಡೆ ಹಾಯೋದಿಲ್ಲ, ಒದೆಯೋದಿಲ್ಲ, ಎಲ್ಲದಕ್ಕೂ ಸಭ್ಯ ಅದಾವ.
ಹಾಯದ್ಗೇನಿಲ್ರಿ, ಎಲ್ಲ ಸಾದ ಅದಾವ್ರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 1.50 ರೀ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರ ಕಾಕ ನೀವು?
ರೈತರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ 97 ರೀ.
ಹಾ ರೀ.
31 99 10 80.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಒಂದೊಂದ್ ಜೋಡಿ ಕೇಳ್ತಾ ಹೋಗ್ತೀನಿ. ಈ ಜೋಡಿ ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
95.
95,000. ಈ ಜವಾರಿಯಾಗ ಬರ್ತಾವಣ್ಣ?
ಇದು ಮಿಕ್ಸ್ ಬರ್ತಾವ.
ಮಿಕ್ಸ್ ಅಣ್ಣ. ಅಲ್ಲಾಗೇನವ್ರಿ?
ಕಡೆಯಲ್ಲ.
ಕಡೆ ಎಲ್ಲ ಗಳಕ್ಕೆಲ್ಲ ಹೆಂಗವಣ?
ಎಳಕ್ಕೆಲ್ಲ ಗ್ಯಾರಂಟಿ ಇದೆ.
ಖಾತ್ರಿ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಅದು.
ಎರಡು ಕಡೆ ಬರ್ತಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
85 ಬಂದು ಕೊಡ್ತೀವಿ.
85? ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಅಣ್ಣ?
ಅವಕ್ಕೆ 85 ಹೇಳಿವ್ರಿ.
85,000. ಇವು ಹಲ್ಲಾಗಣ?
ಕಡೆಯಲ್ಲ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ?
ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ?
ಹಾಂ.
ಇದು ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಅದು 80ಕ್ಕೆ ಬಂದು ಕೊಡ್ತೀವಿ.
80,000ನಾ? ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡಿ. ಹೋರಿಗಳು ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನ್ ಹೇಳ್ತಣ್ಣ?
ಇಲ್ಲ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೆ 68 ಹೇಳಿ.
68,000. ಈ ಜೊತೆ ಕಿಲಾರಿ ಬರ್ತಾವ ಏನ್ ಬರ್ತಾವ್ರಿ?
ಇವ
ಹಳ್ಳಿ ಕರ್ದಾಗ ಮಿಕ್ಸ್, ಅಮೃತ್ ಮಾಲ್ದಾಗ ಮಿಕ್ಸ್ ಅದಾವ್ರಿ. ಹಲ್ಲಾಗೇನವ್ರು?
ಆರಲ್ಲ ಅದಾವ.
ಆರಲ್ಲು. ಹುಡ್ಕಿಗೆ ಹೆಂಗದಾವ್ರಿ?
ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ?
ಹಾಂ.
ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
ಕೊಡೋದು ಹೇಳಿದ್ದ ಅದು.
ಕೊಡೋದು ಹೇಳಿದ್ರ?
ಹಾಂ.
68,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜವಾರಿ ಅಣ್ಣ?
ಹಾಂ ಅಣ್ಣ.
ಈ ಜೋಡಿ ಏನ್ ಹೇಳ್ತೀರಣ್ಣ?
ಅವಕ್ಕೆ 60 ಹೇಳಿವಣ್ಣ.
60,000.
ಹ್ಞೂ.
ಫ್ರೆಂಡ್ಸ್, ಜವಾರಿ ಎತ್ತುಗಳಿದೆ ನೋಡಿ, 60,000 ಹೇಳ್ತಾರೆ. ಅಲ್ಲಗಣ?
ಕಡೆಯಲ್ಲ.
ಕಡೆ ಎಲ್ಲ ಗಳಕ್ಕೆ ಹೆಂಗದವಣ್ಣ?
ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ?
ಹಾಂ.
ಓಕೆ, ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು 51 52 ಬಂದು ಬಿಡುತ್ತೆ.
51ರ ತನಕ ಬಿಡ್ತಾರಾ? ಫ್ರೆಂಡ್ಸ್, ಈ ಜೋಡಿ 51,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9110212455.
ನಿಮ್ಮ ಹೆಸರಣ್ಣ?
ಸಾದಿಕ್.
ಯಾವೂರು?
ಇಂಗಳಿಗೆ.
ಓಕೆ, ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ?
ಪ್ರತಿ ವಾರ ಇರುತ್ತೆ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ. ಈ ಒಂಟಿ ಆದ್ರಿ? ಆಗೈತ್ರಿ. ಓಕೆ, ಹಲ್ಲಾಗೇನೈತಣ್ಣ? ಕಡೆಯಲ್ಲು. ಎಷ್ಟು ಆಗೈತಣ್ಣ? 55 ಆಗೈತೆ ಅಂತ ನೋಡ್ರಿ.
ಈಗೆಲ್ಲ ಪೇಟೆಗೆ
ಇರ್ಲಿ, ಪರವಾಗಿಲ್ಲ.
ರೇಟ್ ಹೇಳ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ಹೇಳಿ. ಮುತ್ತು.
ಯಾವೂರು?
ಪರ್ಸಾಪುರ.
ಹಾ, ಇರ್ಲ ಅಣ್ಣ, ಅಷ್ಟೇ ಇರ್ಲಿ, ನಡೀತದೆ. ಏನ್ ಹೇಳ್ತೀರಣ್ಣ ಜೋಡಿ ಇದು?
1.30.
1.30. ಇವು ಜಾತ್ರೆಗೆ ಏನ್ ಬರ್ತಾವಣ್ಣ?
ಜಾತ್ರೆಗ ಸೀಮಿ ದನ ರೀ, ಸೀಮಿ ದನ.
ಸೀಮಿನ? ಸೀಮಿ. ಓಕೆ, ಅಲ್ಲಾಗೇನಣ್ಣ?
ಕಡೆಯಲ್ಲ ಅದ ರೀ.
ಕಡೆಯಲ್ಲು. ಹುಡುಕಿಗೆ ಹೆಂಗದವಣ್ಣ?
ಚಲೋ ಅದ ರೀ.
ಚಲೋ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.20, 1.20.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ತರ ಎಲ್ಲ ಎತ್ತುಗಳು ಬಂದಿರುತ್ತೆ ನೋಡಿ. ಒಂದಿಷ್ಟು ಹಳ್ಳಿಕೋರ್ ಎತ್ತುಗಳು ಇವು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಖಾದರ್ ಸಾಬ್ರಿ.
ಯಾವ್ರಣ್ಣ?
ಕಳಸ.
ಕಳಸನ. ಏನ್ ಹೇಳ್ತೀರಣ್ಣ ಈ ಜೋಡಿ?
90,000 ಹೇಳ್ತೀನಿ.
90,000. ಅಲ್ಲಾಗಣ?
ಕಡೆಯಲ್ಲ.
ಕಡೆಯಲ್ಲು. ಇವು ಜವಾರಿಯಾಗಿ ಬರ್ತಾವಣ್ಣ? ಓಕೆ. ಗಳಕ್ಕೆ ಹೆಂಗವಣ? ಚಲೋ ಅದ. ಹುಡುಗಿ ಎರಡು ಕಡೆ ಅದ, ಒಂದ್ ಕಡೆನಾ? ಆಯದ್ಗಿದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
95.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಏನಣ್ಣ?
95 13 28 24 78.
ಹಾ. ಹಾ. ನೋಡಿ, ಕಪ್ಪು ಬಣ್ಣದ ಊರುಗಳು ಕಾಕೋರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಮಂಜನಗೌಡ ಪಾಟೀಲ.
ಓಕೆ, ಯಾವ್ರ ಕಾಕ ನಿಮ್ದು?
ಬೂದಿಹಾಳ.
ಓಕೆ, ಏನ್ ಹೇಳ್ತೀರಿ ಕಾಕ ಊರಿಗೂ ಜೋಡಿ?
80,000.
ಎರಡು ಜೋಡಿ ಅದಾವ ಒಂಟಿ ಒಂಟಿ?
ಜೋಡಿ ಜೋಡಿ ಜೋಡಿ.
ಜೋಡಿ ಅದಾವ. 80.
ಹಾ.
ಫ್ರೆಂಡ್ಸ್, ಈ ಜೋಡಿ 80,000 ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಜವಾರಿಯಾಗಿ ಬರ್ತಾವ್ರಿ?
ಜವಾರಿ.
ಜವಾರಿನ? ಅಲ್ಲಿ ಮಾಡ್ಯಾವ್ರಿಲ್ರಿ?
ಒಂದ್ ಹಲ್ ಮಾಡಿತ್ತು, ಒಂದ್ ಮಾಡಿಲ್ಲ.
ಒಂದ್ ಹಲ್ ಮಾಡೈತೆ. ಆ ಕಡೆದಿನ್ನು ಹಲ್ ಮಾಡಿಲ್ಲ, ಅದು ಇದ್ ಮಾಡೈತ್ರಿ.
ಹಲ್ಲು ಮಾಡಿಲ್ಲ.
ಹುಡುಗಿಗೆ ಹೆಂಗ ಅದಾವ್ರಿ?
ಚಲೋ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ್ರಿ. ಓಕೆ, ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ 70,000.
70,000. ಫ್ರೆಂಡ್ಸ್, ಈ ಜೋಡಿ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಕಾಕ. ಹೇಳೋಣ ನಂಬರ್.
84 31
84 31
52 54
52 54 04.
04.
ನಿಮ್ಮ ಹೆಸರಣ್ಣ?
ರವಿಗೌಡ ಮುಂದೆ.
ಓಕೆ ಫ್ರೆಂಡ್ಸ್, ಇಲ್ಲೇನ್ ಜೋಡಿ ಇದೆ ನೋಡಿ. ಇದು ಬಣ್ಣ ಏನಂತಾರಣ್ಣ?
ಯಾಕೆ ಅಂತ ಹೇಳಿ ನೀನು.
ಎಂದ?
ಕೆಂದ ಬಣ್ಣ ಅಂತ ನೋಡ್ರಿ. ಅಮರಾವತಿ ಅಂತ ನೋಡ್ರಿ. ತರ ಇದೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಕಲರ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ. ಕಾಕವ್ರು ಕೇಳೋಣ ಏನ್ ಹೇಳ್ತಾರಂತ. ಕಾಕ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಸುಭಾಷ್ ರೀ.
ಸುಭಾಷ್, ಯಾವೂರು?
ಅಕ್ಕಿ ಒಂದ್ರಿ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
1.20 ಹೇಳಿವ್ರಿ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರ ನೋಡಿ. ಇವು ಜಾತಿ ಕಿಲಾರಿ ಬರ್ತಾವ್ರಿ?
ಅಮರಾವತಿ ರೀ.
ಅಮರಾವತಿನಾ? ಜಾತಿನ ಅಮರಾವತಿನಾ? ಓಕೆ, ಗಳಕ್ ಹೆಂಗ ಅದಾವ ಕಾಕ?
ಚಲೋ ಹೋಗೋರ್ ಗಳಾಕ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆನಾ?
ಎರಡು ಎರಡು ಕಡೆ ರೀ.
ಎರಡು ಕಡೆ ಹೋಗ್ತಾವ. ಹಾಯದ್ ಇದೇನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ಬಂದು ಬಿಡ್ತೀವಿ ರೀ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಹೇಳು.
8660246848. ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಎರಡು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಿಂಗಪ್ಪ ಅಂತ.
ಯಾವೂರು?
ಸಿಗ್ಲಿ.
ಏನ್ ಹೇಳ್ತಾರಣ್ಣ ಈ ಜೋಡಿ?
1.30 ಹೇಳ್ತೇವ್ರಿ.
1,30,000 ಹೇಳ್ತಾರೆ ನೋಡ್ರಿ. ಅಲ್ಲಾಗೇನ ಅಣ್ಣ?
ಎಲ್ಲ ಕಡೆಯಲ್ಲ ಅದಾವ್ರಿ.
ಕಡೆಯಲ್ಲು. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಜಾತ್ಯಾಗ ಹಳ್ಳಿ ಕರ್ರಿ.
ಮೂಡ್ಲ? ಹಳ್ಳಿಕಾರ ಮೂಡ್ಲ. ಗಳಕ್ಕೆ ಹೆಂಗವಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಹುಡುಕಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ. ಹಾಯದ್ಗೆ ಏನಿಲ್ಲ.
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 1.20 ಬಂದ್ಬಿಡ್ತೀನಿ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಶುದ್ಧ ಇದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಮಾಸ್ ಬಣ್ಣ ಎತ್ತುಗಳು ನೋಡ್ರಿ. ಈ ಜೋಡಿ ಏನ್ ಹೇಳ್ತಾಣ? ಈ ಜೋಡಿ ಏನ್ ಹೇಳ್ತೀರಾ?
ಅವು 1 ಲಕ್ಷ ಹೇಳ್ತಾವ್ರಿ.
1 ಲಕ್ಷ. ಇವು ಹಲ್ಲಗಣ?
ಅಲ್ಲ, ಅವು ಕಡೆಯಲ್ಲ ಅದಾವ್ರಿ.
ಕಡೆ ಅಲ್ಲ?
ಹಾ, ಚಲೋ ಅದಾವ್ರಿ.
ಗಳಕ್ಕೆ ಹೆಂಗದಾವಣ? ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತಾವ್ರಿ ಅವು.
ಎರಡು ಕಡೆ ಬರ್ತಾವ. ಹಾಯದ ಇಲ್ಲ.
ಆಯ್ತೇನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವನ್ನ 90 ಬಂದ್ಬಿಡ್ತೇವ್ರಿ.
90,000ನಾ? ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
99 01 61 01 57.
ಹಾ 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 ಹಾ. ಯಾವ್ರಂದ್ರೆ?
ಸಿಗ್ಲಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಅಣ್ಣವರು ತಗೊಂಡಿದ್ದಾರೆ ಅಂತ ಕಾಣುತ್ತೆ. ಎಲ್ಲ ಹೂವು ಹಾಕ್ಯಾರೆ ಮತ್ತೆ ಹೊಸ ಮಗಳ ಹಗ್ಗ ಎಲ್ಲ ಹಾಕಿದ್ದಾರೆ ನೋಡ್ರಿ. ತಗೊಂಡಿರ ಅಣ್ಣ ಅದು?
ಹಾ, ತೊಗೊಂಡಿವ್ರಿ.
ಎಷ್ಟನೇ ಸುಲಿಂದ ಅಣ್ಣ ಅದು?
ಎರಡನೇ ಸುಲದ.
ಎರಡನೇ ಸುಲಿಂದು. ಇದು ಜರ್ಸಿ ಅಣ್ಣ?
ಹಾ, ಮಿಕ್ಸ್ ರೀ.
ಮಿಕ್ಸಾ?
ಹಾ, ಆರಲ್ಲ ಐತ್ರಿ.
ಹಲ್ಲಾಗೇನೈತೆ ಅಣ್ಣ ಇದು? ಆರಲ್ಲು. ಗಬ್ಬ ಐತೆ ಅಣ್ಣ ಇದು?
ಗಬ್ಬ ಐತ್ರಿ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು 8 ದಿನ ಹೋಗ್ಬೋದ್ರಿ.
ಸಮಾಧಾನ ಅದಣ್ಣ?
ಹಾ, ಸಮಾಧಾನ.
ಎಷ್ಟಕ್ಕೆ ತಗೊಂಡ್ರಣ್ಣ?
55,000 ಕೊಟ್ಟಿವಿ.
55,000.
ಹಾ
ಫ್ರೆಂಡ್ಸ್, ಈ ಹಸು 55,000ಕ್ಕೆ ತಗೊಂಡಿದ್ದಾರೆ ಅಂತ ನೋಡ್ರಿ. ರೈತರ ನಾನು?
ಹಾ, ರೈತರ.
ಓಕೆ.
ಬರ್ತೈತಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೀಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಹಾಂ, ಶಂಕ್ರೂರ್.
ಯಾವ್ರು?
ಕಂಚಿನವರು.
ಈ ಮೂರು ಜೋಡಿ ತಂದಿರಣ್ಣ ಇಲ್ಲಿ?
ಹಾಂ,
ಮೂರು ಜೋಡಿ ತಂದಿದ್ದಾರೆ ನೋಡ್ರಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇದಕ್ಕೆ 85 ರೀ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡ್ರಿ. ಇವು ಜೊತೆ ಹಳ್ಳಿಗಾರ ಬರ್ತಾವ ಅಣ್ಣ?
ಹಾಂ, ಬೆಳಿಗ್ಗೆ.
ಅಲ್ಲಗಣ?
ಇವು ಎರಡೆರಡಲ್ಲ.
ಎರಡಲ್ಲು. ಹುಡ್ಕಿಗೆ ಹೆಂಗದವಣ?
ಕರೆಕ್ಟ್ ಅದ.
ಚಲೋ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಾವ.
ಹ್ಞೂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
80,000 ರೀ.
80,000ನ? ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವು ಎರಡಲ್ಲ ನಾಲ್ಕಲ್ಲ ಅದಾವ್ರಿ ಇವು.
ಎರಡಲ್ಲೂ ನಾಲ್ಕಲ್ಲ.
ಹಾಂ.
ಇವು ಜಾತೆಗಣ?
ಇವು ಹಳ್ಳಿ ಕಾರ್ ಬರ್ತಾವ.
ಇವು ಹಳ್ಳಿಕರನ?
ಹಾಂ.
ಬಣ್ಣ ಮಾಸ್ದಾಗ ಅದಾವಲ್ರಿ ಸ್ವಲ್ಪ.
ಹಾಂ, ಮಾತಾಡ್ರಿ.
ಅಲ್ಲಗಣ, ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲ, ಹ್ಞೂ, ಎರಡಲ್ಲ.
ಹುಡುಗಿಗೆ ಹೆಂಗದವಣ?
ಇವಕ್ಕೆ ಸಾಧ್ ಅದಾವ.
ಸಾಕದವ.
ಕರೆಕ್ಟ್, ಹ್ಞೂ.
ಎರಡು ಕಡೆನಾ ಒಂದ್ ಕಡೆನಾ?
ಇವು ಒಂದ್ ಕಡೆ ಬರೋವು.
ಒಂದ್ ಕಡೆ. ಹೆಂಗದ ಹಂಗೇನಾ?
ಹಾಂ.
ಏನ್ ಹೇಳಿದ್ರಣ್ಣ ವ್ಯಾಪಾರ?
95,000.
95,000.
ಹ್ಞೂ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
95 ರೀ.
95?
90, 95 ಬಂದ್ರಿ.
90ರ ತನಕ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಎರಡು ಊರುಗಳಣ್ಣ?
ಇವು 120 ರೀ ಇವು.
120ನಾ? ಇದು ಬೇರೆ, ಇದು ಬೇರೆನಾ?
ಹಾಂ, ಇದು ಕೊಟ್ಟ ಒಂದು ಕೊಟ್ಟಿವ್ರಿ.
ಇದು ವ್ಯಾಪಾರ ಆಗೈತಣ್ಣ?
ಹ್ಞೂ, ಕೊಟ್ಟವ್ರಿ. ಅದ್ರ ಕೊಟ್ಟಾಗ ಇನ್ನೊಂದು ಇತ್ತು ರೀ.
ಇನ್ನೊಂದಿತ್ತಾ?
ಹಾಂ, ಕೊಟ್ಟು ಇದ್ರ ಕೊಟ್ಟಂಗ ಅದಕ್ಕೊಂದು 35,000 ರೀ.
ಓಕೆ. ಇದೇನು ಹೇಳ್ತೀರಣ್ಣ ಸಿಂಗಲ್? 35,000. ಹಲ್ ಮಾಡೈತಿಲ್ಲ ಅಣ್ಣ ಇನ್ನು?
ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ.
ಹಾಂ.
ಇದು ಹಳ್ಳಿ ಕರ್ದಾಗ ಬರ್ತಾನ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲಿ ಒಂಟಿ ಊರಿ?
30,000 ರೀ.
30,000ನಾ?
ಹ್ಞೂ.
ಇದಣ್ಣ, ಇದು ಒಂಟಿನಾ?
ಹ್ಞೂ, ಅದ್ರ ಕೊಟ್ಟಂದು ಒಂದು ಕೊಟ್ಟಿವಿ.
ಇದ್ರ ಜೊತೆದು ಒಂದು ಮಾರಿದ್ದೀರಾ.
ಹ್ಞೂ.
ಇದು ಹಲ್ ಮಾಡೈತ್ರಿ?
ಹ್ಞೂ, ಎರಡಲ್ಲ.
ಎರಡಲ್ಲ.
ಹ್ಞೂ, ಸಾದ್ ಐತ್ರಿ.
ಹುಡುಕಿಗೆ ಹೆಂಗೈತ್ರಣ್ಣ? ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆ ಬರ್ತದೆ.
ಒಂದ್ ಸೈಡ್ ಬರುತ್ತಾ?
ಹ್ಞೂ.
ಎಡಗಡೆನಾ ಬಲ್ಗಡೆನಾ?
ಎಡಗಡೆ ಎಡ.
ಎಡಕ.
ಹ್ಞೂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಈಗ ಇದು 45,000 ರೀ. ಅದ್ರ ಕುಟಾಗ ಒಂದು ಕೊಟ್ಟವ್ರಿ.
ಇದು ಎಷ್ಟು ಬಿಡ್ತೀರಾ ಫೈನಲ್?
40,000 ರೀ.
40,000 ತನಕ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಇದು ಒಂಟಿ ಊರಿ 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಒಂದ್ ಮೂರು ಜೋಡಿ ಎತ್ಗಳು ತೋರಿಸಿದ್ವಿ ನಿಮಗೆ. ಈ ಥರ ಎತ್ಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಮೊಬೈಲ್ ನಂಬರ್ ಹೇಳೋಣ.
ಹ್ಞೂ.
ಮೊಬೈಲ್ ನಂಬರ್ ಹೇಳೋಣ. Mobile number 96 63 28 82
96 63 28 82 0 00.
00ನಾ?
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಜೋಡಿ ಇದು?
1.30 ಕೇಳೋಗ್ಯಾರ, ಕೊಟ್ಟಿಲ್ಲ ನಾವು.
1.30 ಕೇಳ್ಯಾರ್ರಿ. ನೀವೇನ್ ಹೇಳ್ತೀರ ವ್ಯಾಪಾರ ಈಗ ನೋಡ್ರಿ? ಅಲ್ಲಗಣ?
ಅಲ್ಲ, ಕಡೆಯಲ್ಲ ಅಣ್ಣ.
ಕಡೆಯಲ್ಲ.
ಹಾಂ,
ಓಕೆ, ಗಳಕ್ ಹೆಂಗದವಣ?
ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆನಾ?
ಒಂದ್ ಕಡೆ.
ಹಂಗೆ ಹಿಂಗೆ ಹೆಂಗದ ಹಂಗೇನಾ? ಫ್ರೆಂಡ್ಸ್, ಈಗ ಹೆಂಗದ ಹಂಗೆ ಅಂತ ನೋಡ್ರಿ. ಒಂದೇ ಕಡೆ ಹುಡುಕಿ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.45 ಹಿಂಗೆ ಬಂದು.
1.45ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಜಾತ್ರೆಗೆ ಏನ್ ಬರ್ತಾವಣ್ಣ?
ಯಾವ ಬರ್ತಾವ್ರಿ ಜಾತಿ?
ಮೂಡ್ಲನ? ಮೂಡ್ಲ ಜಾತಿ. ಓಕೆ, 1.45ರ ತನಕ ಬಿಡ್ತೀರಣ್ಣ?
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
80 ಅಣ್ಣ.
ಹಾ.
73 43 67 20.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಎತ್ತುಗಳು ತೋರಿಸ್ತೀನಿ ನಾನು ನಿಮಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಾಂತೇಶ್ ಅಂತ ರೀ.
ಯಾವ್ರಣ್ಣ?
ಇದ ಊರ ರೀ.
ಲಕ್ಷ್ಮೇಶ್ವರದವ್ರ?
ಹೌದು.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೆ ಒಂದು ಹತ್ತು ಹೇಳೇನ್ರಿ.
1,10,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಅಲ್ಲಾಗಣ್ಣ?
ಅಲ್ಲಾಗ ಅದು ಆರಲ್ ಐತ್ರಿ, ಇದು ಕಡೆಯಲ್ರಿ.
ಅದು ಆರಲ್ಲು, ಒಂದು ಆರಲ್ಲು ಒಂದ್ ಕಡೆ ಇಲ್ಲ.
ಹಾಂ, ಆರಲ್ಲು ಕಡೆಯಲ್ರಿ.
ಓಕೆ, ಗಳಕ್ಕೆ ಹೆಂಗದವಣ್ಣ?
ಈ ಕಡೆಗೆ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅದಾವ, ಒಂದ್ ಕಡೆನಾ?
ಹಾಂ, ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ.
ಹಾಂ, ಬಲ್ಗಳು ಎಡಗಲ್ ಕೂಡ ಏನಿಲ್ಲ ರೀ, ಎಲ್ಲ ಏನು.
ಹಾಯದ್ಗೀದ್ ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು 92 ಬಂದ್ರೆ ಲಾಸ್ಟ್ ಬಂದ್ಬಿಡ್ರಿ.
92,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 92,000 ಆದ್ರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಇವು ಹಳ್ಳಿಕಾರ ರೀ. ಹಾಂ ರೀ, ಹಳ್ಳಿಕಾರ.
ಹಳ್ಳಿಕಾರ ಬರ್ತಾವ. ಓಕೆ, 92,000 ಆದ್ರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
97 42 53 75 10.
ಹಾ ಹಾ ಹಾ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಇನ್ನೊಂದು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವ್ರಣ್ಣ? ಇಲ್ಲಿ ಲೋಕಲ್ದವ್ರ? ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ? ಎಷ್ಟು ಜೋಡಿ ತಂದಿರ?
ಐದ್ ಜೋಡಿ ಅದಾವ.
5 ಜೋಡಿ ಅದಾವ. ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ? 1.25. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡ್ರಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಮಾಸ ಕಲರ್ ಜೋಡಿ ಇದೆ. ಅಲ್ಲಗಣ
ಕಡೆಯಲ್ರಿ, ಎರಡು ಕಡೆ
ಕಡೆ ಎಲ್ಲ ಜೊತೆಗೆ ಏನ್ ಬರ್ತಾವಣ?
ಹಳ್ಳಿ ಕರ್
ಹಳ್ಳಿ ಕರ್ದ ಬರ್ತಾವ. ಹುಡುಕಿಗೆ ಹೆಂಗದವಣ?
ಗ್ಯಾರಂಟಿ ಅದಾವ.
ಖಾತಿರಿ ಅದಾವ. ಎರಡು ಕಡೆನಾ ಒಂದ್ ಕಡೆನಾ?
ಒಂದ ಕಡೆ.
ಹೆಂಗದ ಹಂಗೇನಾ?
ಹಾ, ಹಿಂಗೆ ಹಿಂಗೆ ಬಿಡು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ ಫೈನಲ್?
1.10 ಬಂದ್ ಬಿಡ್ತೇವೆ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ
ಇವು ಆರಲ್ಲ ಅದಾವ್ರಿ. ಯಾವ್ರಣ್ಣ?
ಆರಲ್ಲಣ್ಣ?
ನೀವು ಆರಲ್ಲ ಅದಾವ.
ಈ ಜೋಡಿ ಏನ್ ಹೇಳ್ತೀರಣ್ಣ?
95 ಹೇಳಿರಿ.
95,000. ಫ್ರೆಂಡ್ಸ್, ಈ ಜೋಡಿ 95,000 ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಗಣ ಆರಲ್ಲು.
ಆರಲ್ರಿ, ಎರಡು ಆರಲ್ಲ.
ಗಳಕ್ಕೆ ಹೆಂಗದವಣ?
ಗಳಕ್ ಹಿಂಗಾರಿ ಈಗ ಎದಕ್ಕೆ ಬರ್ತೈತಿ, ಹೆಂಗ ಹೆಂಗ
ಹೆಂಗದ ಹಂಗೇನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
80 ಬಂದ್ ಬಿಡ್ತೇವ್ರಿ.
80,000 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರತ್ ನೋಡ್ರಿ. ಈ ಜೋಡಿ ಅಣ್ಣ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ನೋಡಿ. ಕೊಂಬು ಮಕ ಕಾಲುಗಳೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಈಗ ಒಂದು ಹತ್ತು ಹೇಳ್ಕೊಡ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಅಲ್ಲಗಣ?
ಎರಡಲ್ಲ ನಾಲ್ಕಲ್ರಿ.
ಎರಡಲ್ಲೂ ನಾಲ್ಕಲ್ಲ. ಈ ಜೊತೆಗೇನ್ ಬರ್ತಾವಣ್ಣ?
ಹಳ್ಳಿಕಾರ್ರಿ.
ಹಳ್ಳಿ ಕರಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು 95 ಬಂದು ಬಿಡ್ತೇನೆ.
95,000. ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ? ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಸೈಡ್ ಬರ್ತಾವೆ.
ಹೆಂಗದ ಹಂಗೇನಾ? ಓಕೆ. ಈ ಜೋಡಿ ಅಣ್ಣ? 1,10,000. ಅಲ್ಲಗಣ ಹೊಸಬಾಯ?
ಹಾಂ,
ಜೊತೆಗೇನ ಮುಳ್ಳ ಬರ್ತಾವ?
ಹಳ್ಳಿಕಾರ್.
ಹಳ್ಳಿ ಕರನ. ಹುಡುಕಿ ಹೆಂಗದವಣ?
ಹುಡುಗಿಗೆ ಆ ಕಡೆ ಹುಡುಗಿ ಗ್ಯಾರಂಟಿ ಅದಾವ.
ಅಂದ್ರೆ ಹೆಂಗದ ಹಂಗೇನಾ? ಎಡಕ್ಕ ಬಲ್ಕ, ಒಂದ್ ಎಡಕ್ಕ ಒಂದ್ ಬಲ್ಕ್ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1 ಲಕ್ಷ ಆದ್ರೂ ಕೊಡೋದ್ರಿ.
1 ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಏನ? 1.40. ಇವು ಹಳಿಕರಣ? ಅಲ್ಲಗಣ ಕಡೆ ಎಲ್ಲ ಕಡೆಕ್ ಹೆಂಗವಣ?
ಬೆಳಗ್ಗೆ ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆನೂ ಒಂದ್ ಕಡೆನೂ ಹೆಂಗದಾವ ಹಂಗೇನಾ?
ಒಂದೇ ಕಡೆ ರೀ, ಹೆಂಗಾದ್ರು
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹತ್ತು ಬಂದು ಬಿಡ್ತೇವೆ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗೋ ತೋರಿಸಿದ್ ನಿಮ್ಗೆ. ಈ ತರ ಎತ್ಗೋ ಏನಾರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ.
ಮಾಡಿ ಮತ್ತೆ.
ಬರ್ರಿ ರೀ, ನಮ್ ರೈತರು ತಂದಿದ್ದಾರೆ ನೋಡಿ, ಒಂದು ಊರಿ ತಂದಿದ್ದಾರೆ ಇಲ್ಲಿ.
ಹಾ,
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ ನಿಮ್ಗೆ. ಈ ತರ ಎತ್ಗಳು ಏನಾರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
9901 7672 95.
9901 7672 95. ನಿಮ್ಮ ಹೆಸರಣ್ಣ?
Basanna.
ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಜೋಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ಇರ್ಲಿ. ನಿಮ್ಮ ಹೆಸರು ಕಾಕ? ಯಾವೂರು? ಏನ್ ಹೇಳ್ತೀರಿ ಕಾಕ ಈ ಜೋಡಿ?
95.
95,000. ಫ್ರೆಂಡ್ಸ್, ಈ ಜೋಡಿ 95,000 ಹೇಳ್ತಾರೆ ನೋಡಿ. ಇಲ್ಲ ರೀ,
ಇಲ್ಲ.
ಕಿಲಾರಿ ಅಂತ ನೋಡ್ರಿ. ಅಲ್ಲಾಗ್ರಿ ಕಡೆ ಎಲ್ಲ ಹುಡುಗಿ ಹೆಂಗದಾವ್ರಿ? ಚಲೋ ಅದಾವ. ಎರಡು ಕಡೆನಾ ಒಂದ್ ಕಡೆನಾ? ಒತ್ತಟೇನಾ? ಹೆಂಗದ ಹಂಗೇನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್? 80,000. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
81 05 45.
ಹಾ, ಓಕೆ, 80ರ ತನಕ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡಿ. ಕಾಕ ಅವ್ರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಕಾಕ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಇವು 75 ರೀ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಜಾತ್ರೆಗೆ ಏನ್ ಬರ್ತಾವ ಕಾಕ?
ಇವು ಹಳ್ಳಿಕರ ರೀ.
ಹಳ್ಳಿಕರನ? ಅಲ್ಲಾಗ್ರಿ?
ಬಾಯ್ಗುಡ್ಡವ್ ರೀ.
ಬೈಗುಡಿಯವ?
ಹ್ಞೂ ರೀ.
ಗಳಕ್ ಹೆಂಗದಾವ್ರಿ?
ಖಾತ್ರಿ ಅದಾವ ರೀ.
ಖಾತ್ರಿ ಅದಾವ. ಎರಡು ಕಡೆನಾ ಒಂದ್ ಕಡೆ ನೀವು?
ಇದು ಬಳಕಾದ ಎಡಕ್ ರೀ.
ಅಂದ್ರೆ ಹೆಂಗದ ಹಂಗೇನಾ?
ಇವು ಹೆಂಗ ಹೆಂಗ ರೀ. ಹ್ಞೂ ಹ್ಞೂ.
ಎಷ್ಟ್ ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಅವು 72 ಬಂದು ಬಿಡ್ತಾವ್ರಿ.
72,000.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ 72,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ.
ಹ್ಞೂ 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 ರೀ.
ಇದು ಒಂಟಿ ಆದ್ರೆ? ಇದು ಒಂಟಿ ಆತ್ ನೋಡ್ರಿ.
ಹ್ಞೂ ರೀ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಎಲ್ಲಿ ಹೇಳ್ತೀರಿ ಕಾಕ ವ್ಯಾಪಾರ?
ಇದು 38 ಹೇಳ್ಯಾವ್ರಿ.
38,000. ಅಲ್ಲಾಗ್ರಿ?
ಕಡಲ್ ರೀ.
ಕಡೆಲ್ಲ.
ಹ್ಞೂ ರೀ.
ಇದು ಹಳ್ಳಿಕರನ?
ಇದು ಹಳ್ಳಿಕರ ರೀ.
ಓಕೆ, ಇದು ಎಷ್ಟು ಬಂದ್ರೆ ಬಿಡ್ತೀರಾ?
ಇದು 35 ಬಂದು ಬಿಡ್ತಾವ್ರಿ.
35,000. ಇದು ಒಂಟಿ ಹತ್ತು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ.
ಹ್ಞೂ ರೀ. ಹ್ಞೂ ರೀ.
ಗಳಕ್ ಚಲೋ ಐತ್ರಿ ಇದು?
ಗ್ಯಾರಂಟಿ ರೀ.
ಓಕೆ, ಒಂದೇ ಕಡೆನಾ ಇದು?
ಒಂದು ಕಡೆ ಎಡಕ್ಕೆ ರೀ.
ಎರಡಕ್ಕ?
ಹ್ಞೂ ರೀ.
ಓಕೆ, ಈ ಜೋಡಿ ಏನ?
ಅವು 85,000 ಹೇಳ್ಯಾವ್ರಿ.
ಫ್ರೆಂಡ್ಸ್, ಈ ಜೋಡಿ 85,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲಗಣ?
ಕಡಲ್ ರೀ ಅವು.
ಕಡೆಲ್ಲ.
ಕಡಲ್.
ವ್ಯಾಪಾರ ಏನಂದಿರ?
85 ರೀ.
85,000. ಗಳಕ್ ಹೆಂಗದವಣ?
ಖಾತ್ರಿ ಅದಾವ್ರಿ.
ಎರಡು ಕಡೆನಾ ಒಂದ್ ಕಡೆನದು?
ಇವು ಹೆಂಗದ ಹೆಂಗ ರೀ.
ಹೆಂಗದ ಹಂಗೇನಾ?
ಹೆಂಗ ರೀ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
80 ಬಂದು ಬಿಡ್ತಾವ್ರಿ.
80,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹ್ಞೂ.
ಇಷ್ಟೆಲ್ಲ ಎತ್ಗಳು ತೋರಿಸಿದ್ ನಿಮ್ಗೆ. ಈ ತರ ಎತ್ಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡಿ ಬಂದ್ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ನಂಬರ್ ಗೊತ್ತಾಗ್ಬೇಕಲ್ರಿಪ್ಪ, ಹೇಳ್ಬೇಕು ಒಂದು ತೆಗೆದು.
ಹೇಳ್ರಿ ಆರಾಮ್.
ಹ್ಞೂ ಹೇಳ.
ನಿಂದ ಹೇಳ.
97 42 96 24 83.
ಮತ್ತೊಂದ್ಸಲ ಹೇಳೋಣ.
97 42 96 24 83.
ಹಾ ಹಾ, ನಿಮ್ಮ ಹೆಸರಣ್ಣ?
ಮಂಜುನಾಥ್ ಬಾರ್ಕೇರ್.
ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಆಯ್ತು.
ಓಕೆ
ಹಳ್ಳಿ ರೈತ ಅಂತ ಹೇಳಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ವ್ಯಾಪಾರ ಆಗಿವಂತೆ ತಗೊಂಡಿದ್ದಾರೆ.
ತಗೊಂಡಿರಣ್ಣ ಈ ಜೋಡಿ? ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು? ಎಷ್ಟಕ್ಕೆ ತಗೊಂಡಿರಣ್ಣ ಈ ಜೋಡಿ?
72,000.
72,000. ಅಲ್ಲಾಗ್ರಿ?
ಎಲ್ಲ ಆರಲ್ರಿ.
ಎರಡು ಸೇಮಾ?
ಹಾಂ, 2,000.
ಗಳಕ್ ಹೆಂಗದಾವ್ರಿ? ಚಲೋ ಅದಾವ. ಇಲ್ಲಿ ಕಟ್ಟಿ ನೋಡಿದಿರಾ? ಹುಡಿ ನೋಡಿರಿ, ಹೆಂಗ್ ಹೋಗ್ತಾವ್ರಿ? ಚಲೋ ಹೋಗ್ತಾವ. ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ 72,000ವರೆಗೂ ಈ ತರ ಎತ್ತುಗಳು ಸಿಗುತ್ತೆ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ? ಹಳ್ಳಿಕಾರಣ್ಣ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.